ನಿನ್ನೆ ನಡೆದ ಕಾಲ್ತುಳಿತ ದುರಂತದಲ್ಲಿ ಸಾವನ್ನಪ್ಪಿದ ಅಕ್ಷತಾ ಅಂತ್ಯ ಸಂಸ್ಕಾರ ಕೂಡ ನೆರವೇರಿಸಲಾಗ್ತಾ ಇದೆ. ಸದಾಪುರ ಪಟ್ಟಣದ ಹೊರವಲಯದಲ್ಲಿ ಅಂತ್ಯಕ್ರಿಯೆಯನ್ನ ನಡೆಸಿದ್ದಾರೆ ಸಂಬಂಧಿಕರು. ಅಂತಿಮ ವಿಧಿವಿಧಾನದ ವೇಳೆ ಪೋಷಕರು ಸಹಜವಾಗಿ ಕಣ್ಣೀರು ಹಾಕಿದ್ದಾರೆ. ಒಂದು ವರ್ಷದ ಹಿಂದೆಯಷ್ಟೇ ಮದುವೆಯಾಗಿತ್ತು ಅಕ್ಷತಾಗೆ. ಆಶ್ರಯ್ ಅನ್ನುವರ ಜೊತೆಯಲ್ಲಿ ಮದುವೆಯಾಗಿತ್ತು. ಒಂದೇ ವರ್ಷದಲ್ಲಿ ಇಂಥದ್ದೊಂದು ದುರಂತ ಅಂತ್ಯವನ್ನ ಆಕೆ ಕಾಣುವಂತಾಯ್ತು ಅಂತ ಹೇಳಿ ನೆನೆದು ದುಃಖಿಸಿದ್ದಾರೆ, ಕಣ್ಣೀರು ಹಾಕಿದ್ದಾರೆ ಅಕ್ಷತಾ ಕುಟುಂಬಸ್ಥರು.
R C B parade ಇತ್ತು ಅಂತ ನಮ್ಗೆ ಮಾರ್ನಿಂಗ್ ಗೊತ್ತಾಗಿತ್ತು. ಸೊ ಇನ್ಸ್ಟಾಗ್ರಾಮ್ ಇಂದ, Instagram R C B page ಇಂದ. ಸೊ ನಾನು ಮತ್ತೆ ನನ್ನ ವೈಫ್ ಡಿಸೈಡ್ ಮಾಡಿದ್ವಿ, ಸೊ ಹೋಗೋಣ, ಪರೇಡ್ ಇರತ್ತಲ್ಲ ಅಂತ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ನಾನು ಮಧ್ಯಾಹ್ನ ಲೀವ್ ತಗೊಳ್ಳಲಿದ್ದೆ ನಂದು ಆಫೀಸ್ ವರ್ಕ್ ಇಂದ, ಮತ್ತೆ ಅವಳು ಲೀವ್ ತಗೊಳ್ಳಲಿತ್ತು. ಸೊ ಹಾಗೆ ನಾವು ಮಧ್ಯಾಹ್ನ ಹೊರಟಿದ್ವಿ. ಈ ಜೆರ್ಸಿ ಎಲ್ಲ ತಗೊಂಡು ಅಲ್ಲಿ ಪರ್ಚೇಸ್ ಮಾಡಿ ಅಲ್ಲಿ ಪರೇಡ್ ಇರತ್ತಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಅಲ್ಲಿ ಪರೇಡ್ ಇಲ್ಲ, ಜಸ್ಟ್ ಫ್ರೀ ಎಂಟ್ರೆನ್ಸ್ ಇದೆ, ಲೈಕ್ ಫಾರ್ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗೆ, ಲೈಕ್ ಏನೋ ಇವೆಂಟ್ ಇದೆ ಸಂಜೆ ಈವ್ನಿಂಗ್ ಅಂತ ಹೇಳಿದ್ರು. ಸೊ ನಾವು ಸರಿ ಅಂತ ಹೋಗ್ತಾ ಇದ್ವಿ. ಗೇಟ್ ನಂಬರ್ ಸೆವೆಂಟೀನ್ ಅವರು ಅಲ್ಲಿ ಫುಲ್ ಜನ ಇದ್ರು full. So gate number seventeen ಸ್ವಲ್ಪ ಓಪನ್ ಮಾಡಿದ್ರು ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಸೊ ನಾನು ಅವಳು ಓಕೆ ಎಲ್ರಿಗೂ ಫ್ರೀ ಇದಲ್ಲ ಅಂತ ನಾವು ಹೋಗೋಣ ಅಂತ ಹೋದ್ವಿ. ಫುಲ್ ಜನ ಬಂದ್ಬಿಟ್ರು. ನಿಮ್ಗೆ ಗೊತ್ತಲ್ವಾ, ಲೈಕ್ ಸ್ಟೇಡಿಯಂ ಅಲ್ಲಿ ಓಪನ್ ಆಯ್ತು ಅಂದ್ರೆ ಎಷ್ಟು ಜನ ಬರ್ತಾರಂತ. ಫುಲ್ ಜನ ಬಂದ್ರು, ಫುಲ್ ನೂಕುನುಗ್ಲಾಯ್ತು. ನಾನ್ ನಾನ್ ಬ್ಯಾರಿಕೇಡ್ ಸೈಡ್ ಅಲ್ಲಿ ಇದ್ದೆ, ಅವಳು ನನ್ ನನ್ ಕೈ ಇಟ್ಕೊಂಡು ಈ ಕಡೆ ಇದ್ದು. ಫುಲ್ ನೂಕುನುಗ್ಲಾಯ್ತು, ಜನ ತಳ್ಳಿದ್ರು, ಬಿದ್ರು, ನನ್ ನನ್ ಮೈ ಮೇಲೂ ಬಿದ್ರು, ಅವಳ ಮೈ ಮೇಲೂ ಬಿದ್ರು ಫುಲ್.
ನಿನ್ನೆ ನಡೆದ ಕಾಲ್ತುಳಿತ ದುರಂತದಲ್ಲಿ ಸಾವನ್ನಪ್ಪಿದ ಅಕ್ಷತಾ ಅಂತ್ಯ ಸಂಸ್ಕಾರ ಕೂಡ ನೆರವೇರಿಸಲಾಗ್ತಾ ಇದೆ. ಸದಾಪುರ ಪಟ್ಟಣದ ಹೊರವಲಯದಲ್ಲಿ ಅಂತ್ಯಕ್ರಿಯೆಯನ್ನ ನಡೆಸಿದ್ದಾರೆ ಸಂಬಂಧಿಕರು. ಅಂತಿಮ ವಿಧಿವಿಧಾನದ ವೇಳೆ ಪೋಷಕರು ಸಹಜವಾಗಿ ಕಣ್ಣೀರು ಹಾಕಿದ್ದಾರೆ. ಒಂದು ವರ್ಷದ ಹಿಂದೆಯಷ್ಟೇ ಮದುವೆಯಾಗಿತ್ತು ಅಕ್ಷತಾಗೆ. ಆಶ್ರಯ್ ಅನ್ನುವರ ಜೊತೆಯಲ್ಲಿ ಮದುವೆಯಾಗಿತ್ತು. ಒಂದೇ ವರ್ಷದಲ್ಲಿ ಇಂಥದ್ದೊಂದು ದುರಂತ ಅಂತ್ಯವನ್ನ ಆಕೆ ಕಾಣುವಂತಾಯ್ತು ಅಂತ ಹೇಳಿ ನೆನೆದು ದುಃಖಿಸಿದ್ದಾರೆ, ಕಣ್ಣೀರು ಹಾಕಿದ್ದಾರೆ ಅಕ್ಷತಾ ಕುಟುಂಬಸ್ಥರು.
R C B parade ಇತ್ತು ಅಂತ ನಮ್ಗೆ ಮಾರ್ನಿಂಗ್ ಗೊತ್ತಾಗಿತ್ತು. ಸೊ ಇನ್ಸ್ಟಾಗ್ರಾಮ್ ಇಂದ, Instagram R C B page ಇಂದ. ಸೊ ನಾನು ಮತ್ತೆ ನನ್ನ ವೈಫ್ ಡಿಸೈಡ್ ಮಾಡಿದ್ವಿ, ಸೊ ಹೋಗೋಣ, ಪರೇಡ್ ಇರತ್ತಲ್ಲ ಅಂತ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ನಾನು ಮಧ್ಯಾಹ್ನ ಲೀವ್ ತಗೊಳ್ಳಲಿದ್ದೆ ನಂದು ಆಫೀಸ್ ವರ್ಕ್ ಇಂದ, ಮತ್ತೆ ಅವಳು ಲೀವ್ ತಗೊಳ್ಳಲಿತ್ತು. ಸೊ ಹಾಗೆ ನಾವು ಮಧ್ಯಾಹ್ನ ಹೊರಟಿದ್ವಿ. ಈ ಜೆರ್ಸಿ ಎಲ್ಲ ತಗೊಂಡು ಅಲ್ಲಿ ಪರ್ಚೇಸ್ ಮಾಡಿ ಅಲ್ಲಿ ಪರೇಡ್ ಇರತ್ತಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಅಲ್ಲಿ ಪರೇಡ್ ಇಲ್ಲ, ಜಸ್ಟ್ ಫ್ರೀ ಎಂಟ್ರೆನ್ಸ್ ಇದೆ ಲೈಕ್ ಫಾರ್ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗೆ, ಲೈಕ್ ಏನೋ ಇವೆಂಟ್ ಇದೆ ಸಂಜೆ ಈವ್ನಿಂಗ್ ಅಂತ ಹೇಳಿದ್ರು. ಸೊ ನಾವು ಸರಿ ಅಂತ ಹೋಗ್ತಾ ಇದ್ವಿ. ಗೇಟ್ ನಂಬರ್ ಸೆವೆಂಟೀನ್ ಅವರು ಅಲ್ಲಿ ಫುಲ್ ಜನ ಇದ್ರು full. So gate number seventeen ಸ್ವಲ್ಪ ಓಪನ್ ಮಾಡಿದ್ರು ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಸೊ ನಾನು ಅವಳು ಓಕೆ ಎಲ್ರಿಗೂ ಫ್ರೀ ಇದಲ್ಲ ಅಂತ ನಾವು ಹೋಗೋಣ ಅಂತ ಹೋದ್ವಿ. ಫುಲ್ ಜನ ಬಂದ್ಬಿಟ್ರು. ನಿಮ್ಗೆ ಗೊತ್ತಲ್ವಾ, ಲೈಕ್ ಸ್ಟೇಡಿಯಂ ಅಲ್ಲಿ ಓಪನ್ ಆಯ್ತು ಅಂದ್ರೆ ಎಷ್ಟು ಜನ ಬರ್ತಾರಂತ. ಫುಲ್ ಜನ ಬಂದ್ರು, ಫುಲ್ ನೂಕುನುಗ್ಲಾಯ್ತು. ನಾನ್ ನಾನ್ ಬ್ಯಾರಿಕೇಡ್ ಸೈಡ್ ಅಲ್ಲಿ ಇದ್ದೆ, ಅವಳು ನನ್ ನನ್ ಕೈ ಇಟ್ಕೊಂಡು ಈ ಕಡೆ ಇದ್ದು. ಫುಲ್ ನೂಕುನುಗ್ಲಾಯ್ತು, ಜನ ತಳ್ಳಿದ್ರು, ಬಿದ್ರು, ನನ್ ನನ್ನ ಮೈ ಮೇಲೂ ಬಿದ್ರು, ಅವಳ ಮೈ ಮೇಲೂ ಬಿದ್ರು ಫುಲ್.
ನಿನ್ನೆ ನಡೆದ ಕಾಲ್ತುಳಿತ ದುರಂತದಲ್ಲಿ ಸಾವನ್ನಪ್ಪಿದ ಅಕ್ಷತಾ ಅಂತ್ಯ ಸಂಸ್ಕಾರ ಕೂಡ ನೆರವೇರಿಸಲಾಗ್ತಾ ಇದೆ. ಸದಾಪುರ ಪಟ್ಟಣದ ಹೊರವಲಯದಲ್ಲಿ ಅಂತ್ಯಕ್ರಿಯೆಯನ್ನ ನಡೆಸಿದ್ದಾರೆ ಸಂಬಂಧಿಕರು. ಅಂತಿಮ ವಿಧಿವಿಧಾನದ ವೇಳೆ ಪೋಷಕರು ಸಹಜವಾಗಿ ಕಣ್ಣೀರು ಹಾಕಿದ್ದಾರೆ. ಒಂದು ವರ್ಷದ ಹಿಂದೆಯಷ್ಟೇ ಮದುವೆಯಾಗಿತ್ತು ಅಕ್ಷತಾ. ಆಶ್ರಯ್ ಅನ್ನುವರ ಜೊತೆಯಲ್ಲಿ ಮದುವೆಯಾಗಿತ್ತು. ಒಂದೇ ವರ್ಷದಲ್ಲಿ ಇಂಥದ್ದೊಂದು ದುರಂತ ಅಂತ್ಯವನ್ನ ಆಕೆ ಕಾಣುವಂತಾಯ್ತು ಅಂತ ಹೇಳಿ ನೆನೆದು ದುಃಖಿಸಿದ್ದಾರೆ, ಕಣ್ಣೀರು ಹಾಕಿದ್ದಾರೆ ಅಕ್ಷತಾ ಕುಟುಂಬಸ್ಥರು.
R C B parade ಇತ್ತು ಅಂತ ನಮ್ಗೆ ಮಾರ್ನಿಂಗ್ ಗೊತ್ತಾಗಿತ್ತು. ಸೊ ಇನ್ಸ್ಟಾಗ್ರಾಮ್ ಇಂದ, ಇನ್ಸ್ಟಾಗ್ರಾಮ್ R C B page ಇಂದ. ಸೊ ನಾನು ಮತ್ತೆ ನನ್ನ ವೈಫ್ ಡಿಸೈಡ್ ಮಾಡಿದ್ವಿ, ಸೊ ಹೋಗೋಣ, ಪರೇಡ್ ಇರತ್ತಲ್ಲ ಅಂತ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ನಾನು ಮಧ್ಯಾಹ್ನ ಲೀವ್ ತಗೊಳ್ಳೋನಿದ್ದೆ ನಂದು ಆಫೀಸ್ ವರ್ಕ್ ಇಂದ, ಮತ್ತೆ ಅವಳು ಲೀವ್ ತಗೊಳ್ಳಲಿತ್ತು. ಸೊ ಹಾಗೆ ನಾವು ಮಧ್ಯಾಹ್ನ ಹೊರಟಿದ್ವಿ. ಈ ಜೆರ್ಸಿ ಎಲ್ಲ ತಗೊಂಡು ಅಲ್ಲಿ ಪರ್ಚೇಸ್ ಮಾಡಿ ಅಲ್ಲಿ ಪರೇಡ್ ಇರತ್ತಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಅಲ್ಲಿ ಪರೇಡ್ ಇಲ್ಲ, ಜಸ್ಟ್ ಫ್ರೀ ಎಂಟ್ರೆನ್ಸ್ ಇದೆ ಲೈಕ್ ಫಾರ್ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗೆ, ಲೈಕ್ ಏನೋ ಇವೆಂಟ್ ಇದೆ ಸಂಜೆ ಈವ್ನಿಂಗ್ ಅಂತ ಹೇಳಿದ್ರು. ಸೊ ನಾವು ಸರಿ ಅಂತ ಹೋಗ್ತಾ ಇದ್ವಿ. ಗೇಟ್ ನಂಬರ್ ಸೆವೆಂಟೀನ್ ಅವರು ಅಲ್ಲಿ ಫುಲ್ ಜನ ಇದ್ರು full. So gate number seventeen ಸ್ವಲ್ಪ ಓಪನ್ ಮಾಡಿದ್ರು ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಸೊ ನಾನು ಅವಳು ಓಕೆ ಎಲ್ರಿಗೂ ಫ್ರೀ ಇದಲ್ಲ ಅಂತ ನಾವು ಹೋಗೋಣ ಅಂತ ಹೋದ್ವಿ. ಫುಲ್ ಜನ ಬಂದ್ಬಿಟ್ರು. ನಿಮ್ಗೆ ಗೊತ್ತಲ್ವಾ, ಲೈಕ್ ಸ್ಟೇಡಿಯಂ ಅಲ್ಲಿ ಓಪನ್ ಆಯ್ತು ಅಂದ್ರೆ ಎಷ್ಟು ಜನ ಬರ್ತಾರಂತ. ಫುಲ್ ಜನ ಬಂದ್ರು, ಫುಲ್ ನೂಕುನುಗ್ಲಾಯ್ತು. ನಾನ್ ನಾನ್ ಬ್ಯಾರಿಕೇಡ್ ಸೈಡ್ ಅಲ್ಲಿ ಇದ್ದೆ, ಅವಳು ನನ್ ನನ್ ಕೈ ಇಟ್ಕೊಂಡು ಈ ಕಡೆ ಇದ್ದು. ಫುಲ್ ನೂಕುನುಗ್ಲಾಯ್ತು, ಜನ ತಳ್ಳಿದ್ರು, ಬಿದ್ರು, ನನ್ ನನ್ನ ಮೈ ಮೇಲೂ ಬಿದ್ರು, ಅವಳ ಮೈ ಮೇಲೂ ಬಿದ್ರು ಫುಲ್.
ನಿನ್ನೆ ನಡೆದ ಕಾಲ್ತುಳಿತ ದುರಂತದಲ್ಲಿ ಸಾವನ್ನಪ್ಪಿದ ಅಕ್ಷತಾ ಅಂತ್ಯ ಸಂಸ್ಕಾರ ಕೂಡ ನೆರವೇರಿಸಲಾಗ್ತಾ ಇದೆ. ಸದಾಪುರ ಪಟ್ಟಣದ ಹೊರವಲಯದಲ್ಲಿ ಅಂತ್ಯಕ್ರಿಯೆಯನ್ನ ನಡೆಸಿದ್ದಾರೆ ಸಂಬಂಧಿಕರು. ಅಂತಿಮ ವಿಧಿವಿಧಾನದ ವೇಳೆ ಪೋಷಕರು ಸಹಜವಾಗಿ ಕಣ್ಣೀರು ಹಾಕಿದ್ದಾರೆ. ಒಂದು ವರ್ಷದ ಹಿಂದೆಯಷ್ಟೇ ಮದುವೆಯಾಗಿತ್ತು ಅಕ್ಷತಾ. ಆಶ್ರಯ್ ಅನ್ನುವರ ಜೊತೆಯಲ್ಲಿ ಮದುವೆಯಾಗಿತ್ತು. ಒಂದೇ ವರ್ಷದಲ್ಲಿ ಇಂಥದ್ದೊಂದು ದುರಂತ ಅಂತ್ಯವನ್ನ ಆಕೆ ಕಾಣುವಂತಾಯ್ತು ಅಂತ ಹೇಳಿ ನೆನೆದು ದುಃಖಿಸಿದ್ದಾರೆ, ಕಣ್ಣೀರು ಹಾಕಿದ್ದಾರೆ ಅಕ್ಷತಾ ಕುಟುಂಬಸ್ಥರು.
R C B parade ಇತ್ತು ಅಂತ ನಮ್ಗೆ ಮಾರ್ನಿಂಗ್ ಗೊತ್ತಾಗಿತ್ತು. ಸೊ ಇನ್ಸ್ಟಾಗ್ರಾಮ್ ಇಂದ, Instagram R C B page ಇಂದ. ಸೊ ನಾನು ಮತ್ತೆ ನನ್ನ ವೈಫ್ ಡಿಸೈಡ್ ಮಾಡಿದ್ವಿ, ಸೊ ಹೋಗೋಣ, ಪರೇಡ್ ಇರತ್ತಲ್ಲ ಅಂತ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ನಾನು ಮಧ್ಯಾಹ್ನ ಲೀವ್ ತಗೊಳ್ಳೋನಿದ್ದೆ ನಂದು ಆಫೀಸ್ ವರ್ಕ್ ಇಂದ, ಮತ್ತೆ ಅವಳು ಲೀವ್ ತಗೊಳ್ಳಲಿತ್ತು. ಸೊ ಹಾಗೆ ನಾವು ಮಧ್ಯಾಹ್ನ ಹೊರಟಿದ್ವಿ. ಈ ಜೆರ್ಸಿ ಎಲ್ಲ ತಗೊಂಡು ಅಲ್ಲಿ ಪರ್ಚೇಸ್ ಮಾಡಿ ಅಲ್ಲಿ ಪರೇಡ್ ಇರತ್ತಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಅಲ್ಲಿ ಪರೇಡ್ ಇಲ್ಲ, ಜಸ್ಟ್ ಫ್ರೀ ಎಂಟ್ರೆನ್ಸ್ ಇದೆ, ಲೈಕ್ ಫಾರ್ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗೆ, ಲೈಕ್ ಏನೋ ಇವೆಂಟ್ ಇದೆ ಸಂಜೆ ಈವ್ನಿಂಗ್ ಅಂತ ಹೇಳಿದ್ರು. ಸೊ ನಾವು ಸರಿ ಅಂತ ಹೋಗ್ತಾ ಇದ್ವಿ. ಗೇಟ್ ನಂಬರ್ ಸೆವೆಂಟೀನ್ ಅವರು ಅಲ್ಲಿ ಫುಲ್ ಜನ ಇದ್ರು full. So gate number seventeen ಸ್ವಲ್ಪ ಓಪನ್ ಮಾಡಿದ್ರು ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಸೊ ನಾನು ಅವಳು ಓಕೆ ಎಲ್ರಿಗೂ ಫ್ರೀ ಇದಲ್ಲ ಅಂತ ನಾವು ಹೋಗೋಣ ಅಂತ ಹೋದ್ವಿ. ಫುಲ್ ಜನ ಬಂದ್ಬಿಟ್ರು. ನಿಮ್ಗೆ ಗೊತ್ತಲ್ವಾ, ಲೈಕ್ ಸ್ಟೇಡಿಯಂ ಅಲ್ಲಿ ಓಪನ್ ಆಯ್ತು ಅಂದ್ರೆ ಎಷ್ಟು ಜನ ಬರ್ತಾರಂತ. ಫುಲ್ ಜನ ಬಂದ್ರು, ಫುಲ್ ನೂಕುನುಗ್ಲಾಯ್ತು. ನಾನ್ ನಾನ್ ಬ್ಯಾರಿಕೇಡ್ ಸೈಡ್ ಅಲ್ಲಿ ಇದ್ದೆ, ಅವಳು ನನ್ ನನ್ ಕೈ ಇಟ್ಕೊಂಡು ಈ ಕಡೆ ಇದ್ದು. ಫುಲ್ ನೂಕುನುಗ್ಲಾಯ್ತು, ಜನ ತಳ್ಳಿದ್ರು, ಬಿದ್ರು, ನನ್ ನನ್ನ ಮೈ ಮೇಲೂ ಬಿದ್ರು, ಅವಳ ಮೈ ಮೇಲೂ ಬಿದ್ರು ಫುಲ್.
ಇನ್ನು ನಿನ್ನೆ ನಡೆದ ಕಾಲ್ತುಳಿತ ದುರಂತದಲ್ಲಿ ಸಾವನ್ನಪ್ಪಿದ ಅಕ್ಷತಾ ಅಂತ್ಯ ಸಂಸ್ಕಾರ ಕೂಡ ನೆರವೇರಿಸಲಾಗ್ತಾ ಇದೆ. ಸದಾಪುರ ಪಟ್ಟಣದ ಹೊರವಲಯದಲ್ಲಿ ಅಂತ್ಯಕ್ರಿಯೆಯನ್ನ ನಡೆಸಿದ್ದಾರೆ ಸಂಬಂಧಿಕರು. ಅಂತಿಮ ವಿಧಿವಿಧಾನದ ವೇಳೆ ಪೋಷಕರು ಸಹಜವಾಗಿ ಕಣ್ಣೀರು ಹಾಕಿದ್ದಾರೆ. ಒಂದು ವರ್ಷದ ಹಿಂದೆಯಷ್ಟೇ ಮದುವೆಯಾಗಿತ್ತು ಅಕ್ಷತಾಗೆ. ಆಶ್ರಯ್ ಅನ್ನುವವರ ಜೊತೆಯಲ್ಲಿ ಮದುವೆಯಾಗಿತ್ತು. ಒಂದೇ ವರ್ಷದಲ್ಲಿ ಇಂಥದ್ದೊಂದು ದುರಂತ ಅಂತ್ಯವನ್ನ ಆಕೆ ಕಾಣುವಂತಾಯ್ತು ಅಂತ ಹೇಳಿ ನೆನೆದು ದುಃಖಿಸಿದ್ದಾರೆ, ಕಣ್ಣೀರು ಹಾಕಿದ್ದಾರೆ ಅಕ್ಷತಾ ಕುಟುಂಬಸ್ಥರು.
R C B parade ಇತ್ತು ಅಂತ ನಮ್ಗೆ ಮಾರ್ನಿಂಗ್ ಗೊತ್ತಾಗಿತ್ತು. ಸೊ ಇನ್ಸ್ಟಾಗ್ರಾಮ್ ಇಂದ, Instagram R C B page ಇಂದ. ಸೊ ನಾನು ಮತ್ತೆ ನನ್ನ ವೈಫ್ ಡಿಸೈಡ್ ಮಾಡಿದ್ವಿ, ಸೊ ಹೋಗೋಣ, ಪರೇಡ್ ಇರತ್ತಲ್ಲ ಅಂತ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ನಾನು ಮಧ್ಯಾಹ್ನ ಲೀವ್ ತಗೊಳ್ಳೋನಿದ್ದೆ ನಂದು ಆಫೀಸ್ ವರ್ಕ್ ಇಂದ, ಮತ್ತೆ ಅವಳು ಲೀವ್ ತಗೊಳ್ಳಲಿತ್ತು. ಸೊ ಹಾಗೆ ನಾವು ಮಧ್ಯಾಹ್ನ ಹೊರಟಿದ್ವಿ. ಈ ಜೆರ್ಸಿ ಎಲ್ಲ ತಗೊಂಡು ಅಲ್ಲಿ ಪರ್ಚೇಸ್ ಮಾಡಿ ಅಲ್ಲಿ ಪರೇಡ್ ಇರತ್ತಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಅಲ್ಲಿ ಪರೇಡ್ ಇಲ್ಲ, ಜಸ್ಟ್ ಫ್ರೀ ಎಂಟ್ರೆನ್ಸ್ ಇದೆ, ಲೈಕ್ ಫಾರ್ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗೆ, ಲೈಕ್ ಏನೋ ಇವೆಂಟ್ ಇದೆ ಸಂಜೆ ಈವ್ನಿಂಗ್ ಅಂತ ಹೇಳಿದ್ರು. ಸೊ ನಾವು ಸರಿ ಅಂತ ಹೋಗ್ತಾ ಇದ್ವಿ. ಗೇಟ್ ನಂಬರ್ ಸೆವೆಂಟೀನ್ ಅವರು ಅಲ್ಲಿ ಫುಲ್ ಜನ ಇದ್ರು full. So gate number seventeen ಸ್ವಲ್ಪ ಓಪನ್ ಮಾಡಿದ್ರು ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಸೊ ನಾನು ಅವಳು ಓಕೆ ಎಲ್ರಿಗೂ ಫ್ರೀ ಇದಲ್ಲ ಅಂತ ನಾವು ಹೋಗೋಣ ಅಂತ ಹೋದ್ವಿ. ಫುಲ್ ಜನ ಬಂದ್ಬಿಟ್ರು. ನಿಮ್ಗೆ ಗೊತ್ತಲ್ವಾ, ಲೈಕ್ ಸ್ಟೇಡಿಯಂ ಅಲ್ಲಿ ಓಪನ್ ಆಯ್ತು ಅಂದ್ರೆ ಎಷ್ಟು ಜನ ಬರ್ತಾರಂತ. ಫುಲ್ ಜನ ಬಂದ್ರು, ಫುಲ್ ನೂಕುನುಗ್ಲಾಯ್ತು. ನಾನ್ ನಾನ್ ಬ್ಯಾರಿಕೇಡ್ ಸೈಡ್ ಅಲ್ಲಿ ಇದ್ದೆ, ಅವಳು ನನ್ ನನ್ ಕೈ ಇಟ್ಕೊಂಡು ಈ ಕಡೆ ಇದ್ದು. ಫುಲ್ ನೂಕುನುಗ್ಲಾಯ್ತು, ಜನ ತಳ್ಳಿದ್ರು, ಬಿದ್ರು, ನನ್ ನನ್ನ ಮೈ ಮೇಲೂ ಬಿದ್ರು, ಅವಳ ಮೈ ಮೇಲೂ ಬಿದ್ರು ಫುಲ್.